ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Preethi kitchen ಚಾನಲ್ಗೆ ಸ್ವಾಗತ. ಇವತ್ತು ತುಂಬ ಸುಲಭವಾಗಿ ಮಾಡುವ ಚಿತ್ರಾನ್ನದ recipe. ಬನ್ನಿ ಗಾಯ್ಸ್, ಯಾವ ಥರ ಮಾಡೋದು ಅಂತ ತೋರಿಸ್ತೇನೆ. ತುಂಬ ಚೆನ್ನಾಗಿರುತ್ತೆ, ಮನೆಯಲ್ಲಿ ಬೆಳಗ್ಗೆ ಟೈಮ್ ತಿಂಡಿಗೆ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಗಾಯ್ಸ್, ಯಾವ ಥರ ಮಾಡೋದು ಅಂತ ತೋರಿಸ್ತೇನೆ. ಸಣ್ಣದಾಗಿ ಕಟ್ ಮಾಡಿರುವ ಈರುಳ್ಳಿ 1 ಅಥವಾ 2, ಸಬ್ಸಿಗೆ ಸೊಪ್ಪು ಒಂದು ಅರ್ಧ ಬೌಲ್ ತೊಗೊಳ್ಳಿ, ಕರಿಬೇವಿನ ಗರಿ 2, ಟೊಮೆಟೊ 1 ಅಥವಾ 2 ಸಣ್ಣದಾಗಿ ಕಟ್ ಮಾಡಿರುವುದು, ಹಸಿಮೆಣಸಿನಕಾಯಿ ಸಣ್ಣದಾಗಿ ಪೀಸ್ ಮಾಡಿರುವುದು, ತೆಂಗಿನ ತುರಿ, ಕ್ಯಾರೆಟ್ ತುರಿ, ಅರ್ಧ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಒಂದು ಸಣ್ಣದಾಗಿ ಕಟ್ ಮಾಡಿರುವುದು, ಒಂದೆರಡು ಚಕ್ಕೆ ಸಣ್ಣದಾಗಿರುವ ಚಕ್ಕೆ, ಹೆಸರುಬೇಳೆ ಒಂದೆರಡು ಸ್ಪೂನು, ಸಾಸಿವೆ ಒಂದು ಅರ್ಧ ಸ್ಪೂನು, ಕಡಲೆಬೇಳೆ ಕಡಲೆ ಬೀಜ ಒಂದೆರಡೆರಡು ಸ್ಪೂನ್ ಹಾಕಿ ಎರಡೂ, ಜೀರಿಗೆ ಒಂದು ಅರ್ಧ ಸ್ಪೂನು, ತುಪ್ಪ ಒಂದೆರಡು ಸ್ಪೂನು, ಎಣ್ಣೆ ಒಂದೆರಡು ಮೂರು ಸ್ಪೂನ್ ಹಾಕಿ ತುಪ್ಪ ಎಣ್ಣೆನ, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿಣ ಒಂದು ಅರ್ಧ ಸ್ಪೂನು. ಕಡಾಯ ಕಾದ ನಂತರ ಒಂದೆರಡು ಮೂರು ಸ್ಪೂನು ಎಣ್ಣೆ, ಒಂದು ಅಥವಾ ಅರ್ಧ ಸ್ಪೂನು ತುಪ್ಪ. ಕಾದ ನಂತರ ಜೀರಿಗೆ, ಸಾಸಿವೆ, ಹೆಸರುಬೇಳೆ ಒಂದೆರಡು ಸ್ಪೂನ್ ಅಥವಾ ಒಂದು ಸ್ಪೂನು ನೋಡ್ಕೊಳ್ಳಿ ಅದು ಯಾವ ಥರ ಮಾಡಬೇಕು ಅಂತ. ಕಡಲೆಬೇಳೆ, ಕಡಲೆ ಬೀಜ, ಬೆಳ್ಳುಳ್ಳಿ ಎಲೆ, ಅದು ಹಸಿಮೆಣಸಿನಕಾಯಿ 2 ಮಿಕ್ಸ್, ಈರುಳ್ಳಿ ಸಣ್ಣದಾಗಿ ಹೆಚ್ಚಿರುವುದು. ಮಿಕ್ಸ್ ಆಗಬೇಕು, ಪ್ರತಿಯೊಂದನ್ನು ಎಣ್ಣೆಲಿ ಫ್ರೈ ಆಗಬೇಕು. ಅದು ಕಲರ್ ಚೇಂಜ್ ಆಗೋಷ್ಟು ಫ್ರೈ ಮಾಡಿ ಎರಡು ಮಿಕ್ಸ್ ಮಾಡಿ ಎಲ್ಲ ಮಿಕ್ಸ್ ಆಗಬೇಕು. ಎಲ್ಲ ಮಿಕ್ಸ್ ಆಗಿದ ನಂತರ ಸಬ್ಸಿಗೆ ಸೊಪ್ಪು ನಾವೊಂದು ಏನು ಕಟ್ ಮಾಡ್ಕೊಂಡಿದ್ವಲ್ಲ ಸಣ್ಣದಾಗಿ ಸಬ್ಸಿಗೆ ಸೊಪ್ಪು, ಅದನ್ನು ಮಿಕ್ಸ್ ಮಾಡಿ ಮಿಕ್ಸ್ ಮಾಡಬೇಕು. ಪೂರ್ತಿದೆಲ್ಲ ಇದಾಗಬೇಕಲ್ವ ಎಣ್ಣೆಗೆ ಫುಲ್ ಮಿಕ್ಸ್ ಮಾಡಿ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ನಂತರ ಟೊಮೆಟೊ ಸಣ್ಣದಾಗಿ ಕಟ್ ಟೊಮೆಟೊ ಫುಲ್ಲು ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಿ. ಅದು ಪೂರ್ತಿ ಕಲರೆಲ್ಲ ಚೇಂಜ್ ಆಗುತ್ತೆ, ಅದು ಫುಲ್ ಮೆತ್ತ ಮೆತ್ತ ಪೂರ್ತಿ ಎಲ್ಲ ಮಿಕ್ಸ್ ಆಗಿ ಫುಲ್ಲು ಸಾಫ್ಟ್ ಆಗುತ್ತೆ, ಅಲ್ಲಿವರೆಗೂ ಫ್ರೈ ಮಾಡಿ. ಕಟ್ ಮಾಡಿರೋದು ಒಂದು ಅರ್ಧ ಕೊತ್ತಂಬರಿ, ಕ್ಯಾರೆಟ್ ತುರಿ ಎಲ್ಲವನ್ನು ಮಿಕ್ಸ್ ಮಾಡಿ ಫುಲ್ ಎಲ್ಲ ಮಿಕ್ಸ್ ಮಾಡಬೇಕು. ಎಲ್ಲ ಬೇಯಬೇಕಲ್ವಾ ಅದು ಎಣ್ಣೆ ಜೊತೆ, ಹಾಗಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ನಂತರ ತೆಂಗಿನ ತುರಿ ಹಾಕಿದ ನಂತರ ಎಲ್ಲವನ್ನು ಮಿಕ್ಸ್ ಮಾಡಿ ಪೂರ್ತಿ ಫುಲ್ ಅದೆಲ್ಲ ಚೇಂಜ್ ಆಗುತ್ತೆ, ಕಲರೆಲ್ಲ ಚೇಂಜ್ ಆಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ ನಂತರ ಎಲ್ಲವನ್ನು ಮಿಕ್ಸ್ ಮಾಡಿ ಫುಲ್ ಎಲ್ಲ ಕಡೆ ಆಗಬೇಕು. ಉಪ್ಪು ಎಲ್ಲ ಪ್ರತಿಯೊಂದು ಏನೇನಿದೆ ಎಲ್ಲ ಪದಾರ್ಥ ಫುಲ್ ಮಿಕ್ಸ್ ಆಗಬೇಕು. ಮಿಕ್ಸ್ ಆಗಿ ಸ್ಪೂನು ಅಥವಾ ಒಂದು ಸ್ಪೂನು ಅರಿಶಿನ ಏನು ಹಾಕಿದ್ದೀವಿ ಎಲ್ಲ ಪದಾರ್ಥನೂ ಕಲರ್ ಆಗಬೇಕಲ್ವ, ಹಾಗಾಗಿ ಎಲ್ಲವನ್ನೂ ಮಿಕ್ಸ್ ಮಾಡಿ ಅದರ ಸ್ಮೆಲ್ಲು ಎಲ್ಲ ಹೋಗಬೇಕು. ಅಲ್ಲಿವರೆಗೂ ಪೂರ್ತಿ ಮಿಕ್ಸ್ ಮಾಡಿ ಚೆನ್ನಾಗಿ ಫ್ರೈ ಮಾಡಿ. ಮಾಡಿದ ನಂತರ ನಿಮಗೆ ಎಷ್ಟು ಬೇಕೋ ಅಷ್ಟು ರೈಸ್ನ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಪ್ಲೇಟು ಅಥವಾ ಒಂದು ಬೌಲು ಸರ್ವ್ ಮಾಡಿ. ಬಂದಿದೆ ಗೈಸ್, ಮನೇಲಿ ಒಂದು ಸಲ ಟ್ರೈ ಮಾಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.